ಹಿಂದೂ ಸಮಾಜದ ಐಕ್ಯತೆ, ಲೋಕ ಕಲ್ಯಾಣಾರ್ಥವಾಗಿ Mangalore ವಿಶ್ವ ಹಿಂದೂ ಪರಿಷತ್ತು ವತಿಯಿಂದ ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಮ್ಮ ನಡೆ ಬೃಹತ್ ಪಾದಯಾತ್ರೆಯನ್ನು ಮಾರ್ಚ್ 9 ಆದಿತ್ಯವಾರದಂದು ಹಮ್ಮಿಕೊಳ್ಳಲಾಗಿದೆ. ಬೆಳಿಗ್ಗೆ 6 ಗಂಟೆಗೆ ಕದ್ರಿಯ ಶ್ರೀ ಮಂಜುನಾಥ ಸ್ವಾಮಿ ಕ್ಷೇತ್ರದಿಂದ ಕುತ್ತಾರು ಕೊರಗಜ್ಜನ ಆದಿಕ್ಷೇತ್ರಕ್ಕೆ ಪಾದಯಾತ್ರೆ ನಡೆಯಲಿದೆ ಎಂದು ವಿಶ್ವ ಹಿಂದೂ ಪರಿಷತ್ತು ಜಿಲ್ಲಾ ಸಂಪರ್ಕ ಪ್ರಮುಖ ಪ್ರವೀಣ್ Kuthar ಹೇಳಿದ್ದಾರೆ. ಕುತ್ತಾರು ಕೊರಗಜ್ಜನ ಆದಿಕ್ಷೇತ್ರದಲ್ಲಿ ಶನಿವಾರದಂದು ನಡೆದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಕಳೆದ 4 ವರ್ಷಗಳ ಹಿಂದೆ ಜಿಲ್ಲೆಯಾದ್ಯಂತ ಹಿಂದೂ ಧರ್ಮೀಯರ ನಂಬಿಕೆಯ ಕೊರಗಜ್ಜ ಸೇರಿದಂತೆ ಇತರ ಕಾರಣಿಕ ಕ್ಷೇತ್ರಗಳ ಕಾಣಿಕೆ ಹುಂಡಿಗಳಿಗೆ ಕಿಡಿಗೇಡಿಗಳು ಕಾಂಡೋಮ್ಗಳನ್ನು ಹಾಕಿ ಅಪವಿತ್ರಗೊಳಿಸಿ ವಿಕೃತಿ ಮೆರೆದಿದ್ದರು. ವಿಕೃತಿ ಮೆರೆದಿದ್ದ ಕಿಡಿಗೇಡಿಗಳಿಗೆ ಕೊರಗಜ್ಜ ದೈವವೇ ಶಿಕ್ಷೆ ನೀಡುವಂತೆ ಸಂಕಲ್ಪ ನಡೆಸಿ ವಿಶ್ವ ಹಿಂದೂ ಪರಿಷತ್ತು ನೇತೃತ್ವದಲ್ಲಿ ಸಹಸ್ರಾರು ಸಂಖ್ಯೆಯ ಭಕ್ತರು ಮಂಗಳೂರಿನ ಕದ್ರಿ ಮಂಜುನಾಥ ಕ್ಷೇತ್ರದಿಂದ ಕೊರಗಜ್ಜನ ಆದಿಕ್ಷೇತ್ರಕ್ಕೆ ಪಾದಯಾತ್ರೆ ನಡೆಸಿದ್ದರು. ಪಾದಯಾತ್ರೆ ನಡೆಸಿದ 10 ದಿವಸಗಳಲ್ಲಿ ಪವಾಡವೆಂಬಂತೆ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನು ಮಲಿನಗೊಳಿಸಿದ್ದ ಕಿಡಿಗೇಡಿಗಳು ಸಿಕ್ಕಿಬಿದ್ದು ಜೈಲು ಪಾಲಾಗಿದ್ದರು ಎಂದರು.
ವಿಶ್ವ ಹಿಂದೂ ಪರಿಷತ್ತು ಬಜರಂಗದಳ ಕಳೆದ 4 ವರ್ಷದ ಹಿಂದೆ ಕೊರಗಜ್ಜನ ಮೂಲ ಕ್ಷೇತ್ರಕ್ಕೆ ನಿರಂತರವಾಗಿ ಪಾದಯಾತ್ರೆಯನ್ನು ಮಾಡ್ತಾಯಿತ್ತು. ಆದರೆ ಕಳೆದ 4 ವರ್ಷದ ಹಿಂದೆ ಮುಂಚಿತವಾಗಿ ಕೊರಗಜ್ಜನ ಕ್ಷೇತ್ರಕ್ಕೆ ಆಗಲಿ, ಬೇರೆ ಬೇರೆ ಕ್ಷೇತ್ರಕ್ಕೆ ಆಗಲಿ, ಬಬ್ಬುಸ್ವಾಮಿನ ಕ್ಷೇತ್ರಕ್ಕೆ ಆಗಲಿ, ಸಣ್ಣ ಸಣ್ಣ ಪುಟ್ಟ ದೇವಸ್ಥಾನಗಳಿಗೆ ನಿಮಗೆಲ್ಲ ಗೊತ್ತಿದ್ದ ವಿಚಾರ ಆಗಿದೆ ಮಾಧ್ಯಮದವರಿಗೆ, ಕಾಣಿಕೆ ಹುಂಡಿಗೆ ಬೇಡದನ್ನು ಹಾಕುವಂಥ ಒಂದು ಸನ್ನಿವೇಶವಿತ್ತು. ಆವತ್ತು ನಾವು ಕೆಲವು ಕಡೆಯಲ್ಲಿ ಹೋಗಿ ಪ್ರತಿಭಟನೆ ಹೋರಾಟವನ್ನೆಲ್ಲ ಮಾಡಿದ್ದೇವೆ. ಆದರೂ ಎಲ್ಲೂ ಸಹ ನಮಗೆ ಅದಕ್ಕೆ ಒಂದು ನ್ಯಾಯ ಸಿಕ್ಕಲಿಲ್ಲ ಅಂತ ಕೊರಗಜ್ಜನ ಕ್ಷೇತ್ರಕ್ಕೆ ಬಂದು ಕೊರಗಜ್ಜನ ಹತ್ರವೇ ನಾವು ಪ್ರಾರ್ಥನೆ ಮಾಡಿದ್ದೇವೆ. ಅಜ್ಜ, ಈ ಒಂದು ದುಶ್ಮನರು ನಮ್ಮ ಇಂಥ ಒಂದು ಕಾಣಿಕೆ ಹುಂಡಿಗೆಲ್ಲ ಹಾಕ್ತಾರೆ, ಇದು ಕೊರಗಜ್ಜ ನೀನೇ ಇದಕ್ಕೆ ಒಂದು ದಾರಿ ತೋರಿಸಬೇಕು ಅಂತ ನಾವು ಕೊರಗಜ್ಜನ ಹತ್ರ ನಾವು ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಆವಾಗ ಪ್ರಾರ್ಥನೆ ಮಾಡುವಾಗ ನಮ್ಮ ಹಿರಿಯರು ಆಲೋಚನೆ ಮಾಡಿದರು, ನಾವು ಕೊರಗಜ್ಜನ ಕ್ಷೇತ್ರಕ್ಕೆ ಪಾದಯಾತ್ರೆ ಮಾಡ್ತೇವೆ, ಪಾದಯಾತ್ರೆ ಮಾಡಿದ ನಂತರ 10 ದಿವಸದಲ್ಲಿ ಅವರು ಯಾರು ಅದೊಂದು ಗುಂಪು ಉಂಟು ಅವರು ಸಿಗಬೇಕು ಅಂತ ನಾವೊಂದು ಪ್ರಾರ್ಥನೆ ಮಾಡುವ ನಂತರ ಇದಾಯಿತು, ಪಾದಯಾತ್ರೆ ಮಾಡಿದ್ದೇವೆ. ಪಾದಯಾತ್ರೆ ನಂತರ 10 ದಿವಸದಲ್ಲಿ ಅದು ಯಾರೆಲ್ಲ ಹಾಕಿದ್ದಾರೆ ಅಂತ ಅದರ ಗುಂಪೇ ನಮಗೆ ಸಿಕ್ಕಿಬಿತ್ತು. ಆ ಸಿಕ್ಕಿಬಿದ್ದ ನಂತರ ಗುಂಪಲ್ಲಿ ಕೊರಗಜ್ಜನ ಕ್ಷೇತ್ರಕ್ಕೆ ಬೇರೆ ಕಡೆ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ತಪ್ಪನ್ನು ನಾನು ಕ್ಷಮೆಯನ್ನು ಕೇಳ್ತೇನೆ ಅಂತ ಹೇಳುವಾಗ ನಮ್ಮದೇ ಪೊಲೀಸ್ ಕಮಿಷನರ್ ಸತ್ತ ಇರುವಾಗ ಖುದ್ದು ಒಟ್ಟಿಗೆ ಇರುವ ನಮ್ಮ ಸಂಘಟನೆಯ ಕಾರ್ಯಕರ್ತ ಇರುವಾಗ ಎಲ್ಲರೂ 6 ಮಂದಿ ಒಟ್ಟಿಗೆ ನಮಗೆ ಸಿಕ್ಕಿದ್ದರು. ಇದೊಂದು ಆವತ್ತಾದೊಂದು ಘಟನೆಯನ್ನು ನಿಮಗೆ ನಾನು ನೆನಪು ಮಾಡುವುದು. ಯಾಕೆಂದರೆ ಅದರಲ್ಲಿ 2-3 ಮಂದಿ ಸತ್ತಿದ್ದಾರೆ, ಒಂದು 2 ಮಂದಿ ಮಲಗಿದಲ್ಲೇ ಇದ್ದಾರೆ. ಆವತ್ತಿದ್ದೊಂದು ಘಟನೆ. ಈ ಸಲ ವಿಶೇಷವಾಗಿ ನಾವೊಂದು 5ನೇ ವರ್ಷದ ಈ ಸಲ ಒಂದು ನಮ್ಮ ಕಾರ್ಯಕ್ರಮ ಪಾದಯಾತ್ರೆ ಕದ್ರಿ ದೇವಸ್ಥಾನದಿಂದ ಕುತ್ತಾರಿಗೆ ನಿರಂತರವಾಗಿ 4 ವರ್ಷ ಏನು ಮಾಡಿದೆ. ಅದೇ ರೀತಿ ಈ ಸಲ 5ನೇ ವರ್ಷ, ಈ ಸಲ ಸ್ವಲ್ಪ ಜಾಗೃತಿ ಜಾಸ್ತಿ ಗೌಜಿಯಲ್ಲಿ ನಾವು ಮಾಡಬೇಕಂತ ನಾವು ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕದ್ರಿ ದೇವಸ್ಥಾನದಿಂದ ಮಾರ್ಚ್ 9 ತಾರೀಕು ಕದ್ರಿಯಿಂದ ನಾವು ಬೆಳಿಗ್ಗೆ 6 ಗಂಟೆಗೆ ನಾವು Kuthar ಕೊರಗಜ್ಜನ ಕ್ಷೇತ್ರಕ್ಕೆ ನಾವು ಬರಲಿಕ್ಕಿದ್ದೇವೆ.
ಬರುವಂಥ ಜಾಗದ ಕದ್ರಿ ಮಲ್ಲಿಕಟ್ಟೆಯಿಂದ, ಕದ್ರಿ ದೇವಸ್ಥಾನದಿಂದ ಮಲ್ಲಿಕಟ್ಟೆಗೆ ಬಂದು, ಮಲ್ಲಿಕಟ್ಟೆಯಿಂದ ನಾವು ಕಂಕನಾಡಿಗೆ ಬಂದು, ಕಂಕನಾಡಿದ ಪಂಪೆಲಿಗೆ ಬಂದು, ತುಕ್ಕೋಟಿಯಿಂದ ಕುತ್ತಾರಿಗೆ ನಾವು ಬರ್ತಾ ಇದ್ದೇವೆ. ಬಂದಂಥ ಎಲ್ಲ ಕೊರಗಜ್ಜನ ಕ್ಷೇತ್ರ ಭಕ್ತರಿಗೆ ಬರುವಾಗ, ಅಲ್ಲಿ ಬರುವಾಗ ಚಾದ ವ್ಯವಸ್ಥೆ, ತಿಂಡಿದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕದ್ರಿ ದೇವಸ್ಥಾನದಲ್ಲಿ ಚಾ ತಿಂಡಿದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿ ಕುದ್ಕೋರಿ ಗುಡ್ಡೆಯಲ್ಲಿ ಕಂಕನಾಡಿ ಬರುವಾಗ ಕೆಳಗೆ ಇಳಿಯುವಾಗ ಕುದ್ಕೋರಿ ಗುಡ್ಡೆಯಲ್ಲಿ ಚಾ ತಿಂಡಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿ ನಮ್ಮದೇ ಕಾರ್ಯಕರ್ತರು ಕುದ್ಕೋರಿ ಗುಡ್ಡೆಯವರು. ಅದೇ ರೀತಿ ಪಂಪೈಲ್ ಭಾಗದಲ್ಲಿ ಬರುವಾಗ ನಮ್ಮದೇ ರಿಕ್ಷಾ ಚಾಲಕರು ಒಂದು 2000 ಜನಕ್ಕೆ ಚಾದ ವ್ಯವಸ್ಥೆಯನ್ನು ಮಾಡ್ತಾರೆ. ಆನಂತರ ಇಲ್ಲಿ ಹೆಕ್ಕೂರು, ಜಪ್ಪಿನ ಮುಗೇರು, ತುಕ್ಕೋಟು, ಆನಂತರ ಚೆಂಬುಗುಡ್ಡೆ, ಪಂಡಿತ್ ಹೌಸು, ಕುತ್ತಾರ ಪದವು ಇಂಥ ಜಾಗದಲ್ಲಿ ಎಲ್ಲ ನಮ್ಮ ಬರುವಂಥ ಭಕ್ತರಿಗೆ ವ್ಯವಸ್ಥೆಯನ್ನು ನಾವು ಎಲ್ಲ ಕಾರ್ಯಕರ್ತರು ನಮ್ಮ ಮಾಡ್ತೇವೆ. ಅದೇ ರೀತಿ ಇಲ್ಲಿ ಬಂದ ತಕ್ಷಣವೇ ಈ ಸಲ ಒಂದು 5ನೇ ವರ್ಷದ ವಿಶೇಷ ಏನಂದರೆ, ಕೊರಗಜ್ಜನ ಕ್ಷೇತ್ರಕ್ಕೆ ಬಂದ ಕೂಡಲೇ ಎಲ್ಲರಿಗೂ ಈ ಸಲ ಒಂದು ವಿಶೇಷ ಏನಂದರೆ, ಕೊರಗಜ್ಜನ ಕ್ಷೇತ್ರದಲ್ಲಿ ಬರುವಂಥ ಭಕ್ತರಿಗೆ ಬೆಳಿಗ್ಗೆ ಬರುವಾಗ ಒಂದು ಊಟದ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಕೊರಗಜ್ಜನಿಗೆ ಉಪ್ಪಿನಕಾಯಿ ಮತ್ತೊಂದು ಕುಡುಬಸಲೆ ಪದಾರ್ಥ, ಇದರ ಒಂದು ಗಂಜಿ ಊಟದ ವ್ಯವಸ್ಥೆಯನ್ನು ನಾವು ಬೆಳಿಗ್ಗೆ ಮಾಡಿದ್ದೇವೆ. ಯಾಕೆಂದರೆ ಬರುವಾಗ ಎಲ್ಲರಿಗೂ ಸಿಹಿ ತಿಂಡಿ ತಿಂದು ತಿಂದು ಇದಾಗ್ತದೆ, ಅದಕ್ಕೆ ಆ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆ ಊಟ ಆದ ನಂತರ ಅದರ ಒಟ್ಟಿಗೂ ಈ ಸಲ ಒಂದು ದಿಕ್ಸೂಚಿ ಭಾಷಣಕ್ಕೆ ನಮ್ಮ ಚಕ್ರವರ್ತಿ ಸೂಲಿಬೆಲೆ ಅಂತ ನಮ್ಮ ದಿಕ್ಸೂಚಿ ಭಾಷಣಕ್ಕೆ ಬರ್ತಾರೆ. ಅದೊಂದು 9:30 ಗಂಟೆಗೆ ಸರಿಯಾಗಿ ನಮ್ಮ ಇಲ್ಲಿ ಕಾರ್ಯಕ್ರಮ ಆಗ್ತದೆ, ಸಭಾ ಕಾರ್ಯಕ್ರಮ ಆಗ್ತದೆ. ಆ ಸಭಾ ಕಾರ್ಯಕ್ರಮದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಮತ್ತು ನಮ್ಮ ಸಂಘಟನೆ ಹಿರಿಯರಾದ MB Puranik, Sharan Pumpal ಇಂಥವರೆಲ್ಲರೂ ಆ ಸಂಘಟನೆ ಇದರಲ್ಲಿ ಇರ್ತಾರೆ. ಅದೇ ರೀತಿ ಕಾರ್ಯಕ್ರಮ ಸಭಾ ಕಾರ್ಯಕ್ರಮ ಆದ ನಂತರ ಅದೇ ವೇದಿಕೆಯಲ್ಲಿ ಖ್ಯಾತ ನಮ್ಮ ಭಾಗವತರಾದ ಪಟ್ಲ ಸತೀಶ್ ಶೆಟ್ಟರ್ ಅವರು ಮತ್ತು ಇವರು ಕತ್ತಲ್ ಸರ್ ಮತ್ತು ವಿದ್ಯಾಧರ್ ಶೆಟ್ಟಿ ಇವರ ಒಂದು ಕೊರಗಜ್ಜ ತಾಳಮದ್ದಲೆ ಅಂತ ಒಂದು ಕಾರ್ಯಕ್ರಮವನ್ನು ಆಗಲಿಕ್ಕೆ ಉಂಟು. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಕೇಳುವುದು. ಯಾಕೆಂದರೆ ಈ ಸಲ ಹೆಚ್ಚು ನಾವು ಫ್ಲೆಕ್ಸನ್ನು ನಾವು ಹಾಕುವುದಿಲ್ಲ. ಯಾಕೆಂದರೆ ಜನಗಳಿಗೆ ತೊಂದರೆ ಆಗ್ತದೆ ಅಂತ ಹೇಳ್ತಾರೆ, ಫ್ಲೆಕ್ಸ್ ಜಾಸ್ತಿ ಹಾಕಿದರೆ. ಜಾಸ್ತಿ ನಾವು ಫ್ಲೆಕ್ಸ್ ಹಾಕುವುದಿಲ್ಲ. ಎಲ್ಲರನ್ನು ಏನಿದ್ದರೂ ಮಾಧ್ಯಮ ಮುಖಾಂತರವೇ ಜಾಸ್ತಿ ಪ್ರಚಾರ ಮಾಡಿಕೊಂಡು ನಮಗೆ ಆದಷ್ಟು ನೀವೊಂದು ಸಹಕಾರ ಮಾಡಬೇಕು, ಜನಗಳಿಗೆ ತಿಳಿಸಬೇಕು ಅಂತ ನಾವು ನಿಮ್ಮ ಹತ್ರ ಈ ಮೂಲಕ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ನಾವು ಕೇಳಿಕೊಳ್ತೇವೆ.
ಕುತ್ತಾರು ಕೊರಗಜ್ಜನ ಆದಿಕ್ಷೇತ್ರದ ಟ್ರಸ್ಟಿ ದೇವಿಪ್ರಸಾದ್ ಶೆಟ್ಟಿ, ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಕಾರ್ಯದರ್ಶಿ ರವಿ ಅಸೈಗೋಳಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದು ಪೂರಕ ಮಾಹಿತಿ ನೀಡಿದರು.
ಐಕ್ಯತೆಗಾಗಿ ಮತ್ತು ಲೋಕ ಕಲ್ಯಾಣಾರ್ಥವಾಗಿ, ಅಂದರೆ ಇಡೀ ಹಿಂದೂ ಸಮಾಜ, ಸನಾತನ ಸಂಸ್ಕೃತಿ, ವಿಶ್ವ ಹಿಂದೂ ಪರಿಷತ್ ಹಿಂದೂ ಸನಾತನ ಸಂಸ್ಕೃತಿಯ ರಕ್ಷಣೆಗೆ ಕಟಿಬದ್ಧವಾಗಿದ್ದು, ನಮ್ಮ ಧರ್ಮ, ದೇವರು, ದೈವ, ಧಾರ್ಮಿಕ ನಂಬಿಕೆಗಳಿಗೆ ಅಪಚಾರವಾದಂಥ ಸಂದರ್ಭದಲ್ಲಿ ಅದನ್ನು ಪ್ರತಿಭಟಿಸುವ ಮೂಲಕ ಸಮಸ್ತ ಹಿಂದೂ ಸಮಾಜವನ್ನು ಒಗ್ಗೂಡಿಸುವಂಥ ದೃಢ ಸಂಕಲ್ಪವನ್ನು ಹೊಂದಿಕೊಂಡು, ಅದೇ ರೀತಿ ಸಾಮೂಹಿಕ ಪ್ರಾರ್ಥನೆ, ಪಾದಯಾತ್ರೆಯ ಮೂಲಕ ಜನರಲ್ಲಿ ಆಸ್ತಿಕತೆಯನ್ನು ಮೂಡಿಸುವಂಥ ಪ್ರಯತ್ನವನ್ನು ವಿಶ್ವ ಹಿಂದೂ ಪರಿಷತ್ ಮಾಡ್ತಾ ಇದೆ.
ಈಗಾಗಲೇ ನಾಡಿದ್ದು 9ನೇ ತಾರೀಕು, ಮಾರ್ಚ್ 9ನೇ ತಾರೀಕು ಬೆಳಿಗ್ಗೆ 6 ಗಂಟೆಗೆ ಸರಿಯಾಗಿ ಕದ್ರಿ ಮಂಜುನಾಥನ ಕ್ಷೇತ್ರದಿಂದ ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ಇಡೀ ಹಿಂದೂ ಸಮಾಜದ ಆಸ್ತಿಕ ಜನರನ್ನ ಸೇರಿಸಿಕೊಂಡು ಅಲ್ಲಿಂದ ಪಾದಯಾತ್ರೆ ಬರಲಿಕ್ಕಿದೆ. ಈ ಪಾದಯಾತ್ರೆ ಉದ್ದಕ್ಕೂ ನಮ್ಮ ಜೊತೆ ಇಡೀ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಕೂಡ ನಿರಂತರವಾಗಿ ದಾರಿಯುದ್ದಕ್ಕೂ ಪಾದಯಾತ್ರೆಯಲ್ಲಿ ಬರುವವರಿಗೆ ಅದು ಪಾನೀಯದ ವ್ಯವಸ್ಥೆ, ಚಾ ತಿಂಡಿ ವ್ಯವಸ್ಥೆ ಎಲ್ಲವನ್ನು ಮಾಡ್ತಾ ಇದ್ದಾರೆ 4 ವರ್ಷದಿಂದ. ಹಾಗಾಗಿ ನಾವು ವಿಶ್ವ ಹಿಂದೂ ಪರಿಷತ್ ಮತ್ತು ಕೊರಗಜ್ಜನ ಈ ಕ್ಷೇತ್ರದ ಸಮಿತಿಯ ವತಿಯಿಂದ ಅವರಿಗೆ ಧನ್ಯವಾದವನ್ನು ಸಮರ್ಪಣೆ ಮಾಡ್ತೇವೆ. ಅಷ್ಟು ಮಾತ್ರ ಅಲ್ಲ, ಈ ಸಲ ಕೂಡ ಎಲ್ಲರೂ ಕೂಡ ನಮ್ಮ ಈ ಒಂದು ಪಾದಯಾತ್ರೆಯಲ್ಲಿ ಸಹಕರಿಸಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಸಂಘ ಸಂಸ್ಥೆಗಳಲ್ಲಿ ಕೇಳಿಕೊಳ್ತೇವೆ. ಅದೇ ರೀತಿ ಇವತ್ತು ಈ ಸಲ ನಮ್ಮ ಈ ಒಂದು ಕೊನೆಯ ಇಲ್ಲಿಗೆ ಬಂದು ಮುಟ್ಟಿದ ನಂತರ ಒಂದು ಧಾರ್ಮಿಕ ಸಭಾ ಕಾರ್ಯಕ್ರಮ ಇದೆ, ಸಮಾರೋಪ ಸಭೆ. ಆ ಸಮಾರೋಪ ಸಭೆಯಲ್ಲಿ ಖ್ಯಾತ ವಾಗ್ಮಿಗಳು, ನಮ್ಗೆ ಗೊತ್ತಿದೆ, ಚಕ್ರವರ್ತಿ ಸೂಲಿಬೆಲೆಯವರು ದಿಕ್ಸೂಚಿ ಭಾಷಣವನ್ನ ಮಾಡಲಿಕ್ಕಿದ್ದಾರೆ. ನಮ್ಮ ಸಂಘಟನೆಯ ಪ್ರಮುಖರು, ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಗುತ್ತಿನ ಮನೆಯವರು, ಈ ಕ್ಷೇತ್ರದ ಟ್ರಸ್ಟಿಗಳು, ಅದೇ ರೀತಿ ವಿಶ್ವ ಹಿಂದೂ ಪರಿಷತ್ತಿನ ಪ್ರಮುಖರು ವೇದಿಕೆಯಲ್ಲಿ ಇರಲಿಕ್ಕಿದ್ದಾರೆ. ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಎಲ್ಲ ಆಸ್ತಿಕ ಬಂಧುಗಳು, ಹಿಂದೂ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಪಾದಯಾತ್ರೆಯನ್ನು ಯಶಸ್ವಿಗೊಳಿಸಬೇಕಂತ ಈ ಮಾಧ್ಯಮದ ಮುಖಾಂತರ ನಾವು ವಿನಂತಿಯನ್ನ ಮಾಡ್ತಾ ಇದ್ದೇವೆ. 25,000 ಜನ ಬರುವಂತ ನಿರೀಕ್ಷೆ ಇದೆ. ಯಾಕಂದ್ರೆ ಈಗಾಗಲೇ ನಮ್ಗೆ ಗೊತ್ತಿದೆ, ಕೊರಗಜ್ಜನ ಕ್ಷೇತ್ರದಲ್ಲಿ ಅದು ಶನಿವಾರ ಆಗಲಿ ಆದಿತ್ಯವಾರ ದಿವಸ ಆಗಲಿ ಪ್ರತಿ ವಾರ ಕೂಡ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ದೂರದ ಊರಿಂದ ಇಡೀ ನಮ್ಮ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಇಡೀ ನಮ್ಮ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಭಕ್ತರು ಬರ್ತಾ ಇದ್ದಾರೆ. ಹಾಗಾಗಿ ನಾಡಿದ್ದಿನ ಈ ಒಂದು ಪಾದಯಾತ್ರೆಗೆ ಸುಮಾರು 25,000 ಜನ ಆಗುವಂತ ಒಂದು ನಿರೀಕ್ಷೆಯನ್ನ ನಾವು ಇಟ್ಟುಕೊಂಡಿದ್ದೇವೆ. ಹಾಗಾಗಿ ಪಾದಯಾತ್ರೆ ಮುಖಾಂತರ ಬರ್ತಾರೆ. ಅವರಿಗೆ ಇಲ್ಲಿಂದ ಹೋಗ್ಲಿಕ್ಕೆ ಆ ಬಸ್ಸಿನ ವ್ಯವಸ್ಥೆ ಕೂಡ ನಾವು ಬಸ್ ಮಾಲಕರ ಯಾರಿದ್ದಾರೆ ಬಸ್ ಮಾಲಕರು ಅವರ ಹತ್ರ ಮಾತಾಡುವಂತ ವ್ಯವಸ್ಥೆ ಕೂಡ ಮಾಡ್ತೇವೆ ಮುಂದಿನ ದಿವಸಗಳಲ್ಲಿ.
ನಿಮ್ಮ ಪಾದಯಾತ್ರೆ ಭಕ್ತರನ್ನು ಆಕರ್ಷಿಸುವಲ್ಲಿ ಯಶಸ್ವಿಯಾಗಿದೆ.
ಖಂಡಿತ, ಯಾಕಂತ ಕೇಳಿದ್ರೆ ನಾವು ಪ್ರಾರಂಭದಲ್ಲಿ ಪಾದಯಾತ್ರೆ ಪ್ರಾರಂಭದ ಈಗಾಗಲೇ ಹೇಳಿದ್ರು, ನಾವೊಂದು ಉದ್ದೇಶವನ್ನು ಇಟ್ಕೊಂಡು ಆ ಪಾದಯಾತ್ರೆಯನ್ನ ಮಾಡಿದ್ವಿ, ಒಂದು ನಂಬಿಕೆಯನ್ನು ಇಟ್ಕೊಂಡು ಖಂಡಿತವಾಗಿ ಅದಕ್ಕೆ ಪ್ರತಿಫಲ ಸಿಕ್ಕಿದೆ. ಆ 1ನೇ ವರ್ಷದ ಪಾದಯಾತ್ರೆ ಅಂತ ಇವತ್ತು 5ನೇ ವರ್ಷದ ಪಾದಯಾತ್ರೆಯನ್ನ ಮಾಡ್ತೀವಿ. ತುಂಬಾ ಜನ ಆಕರ್ಷಿತರಾಗಿ, ಯಾಕಂದ್ರೆ ಅವಕಾಶ ಇದೆ ಎಲ್ರಿಗೂ ಕೂಡ. ಬೆಳಿಗ್ಗಿನಿಂದೇ ಅಲ್ಲಿ ಕದ್ರಿ ದೇವಸ್ಥಾನದಲ್ಲಿ ಸೇರಿಕೊಂಡು ನಾವಲ್ಲಿ ಒಟ್ಟು ಒಂದು 6 ಗಂಟೆಗೆ ಹೊರಡುವ ಅಂತ ಹೇಳಿದ್ರು ಕೂಡ 3 ಗಂಟೆ 4 ಗಂಟೆಗೆ ಒಟ್ಟು ಭಕ್ತ ಜನಸಾಗರ ಅಲ್ಲಿಂದ ನಡ್ಕೊಂಡು ಬರ್ತಾರೆ ಅವರಷ್ಟಕ್ಕೆ. ಯಾಕಂತ ಕೇಳಿದ್ರೆ ಆ ಒಂದು ದಿವಸ ಕೊರಗಜ್ಜನಿಗೆ ಪಾದಯಾತ್ರೆ ಮಾಡುವಂತ ದಿವಸ ಅಂತ ಆಗಿದೆ. ಹಾಗಾಗಿ ಎಲ್ಲ ದೂರದ ಭಕ್ತರು ಬಂದು ಅಲ್ಲಿಂದ ಬೇಗ ಹೊರಟು ಒಂದು 3 ಗಂಟೆಗೆ 4 ಗಂಟೆ ಹೊತ್ತಿಗೆ ಅಲ್ಲಿಂದ ಹೊರಟು ಬರ್ತಾರೆ. ಅದು ಇಡೀ ಹಿಂದೂ ಸಮಾಜದ ಬಂಧುಗಳಲ್ಲಿ ನಾವು ಒಂದು ಮನವಿಯನ್ನ ಮಾಡ್ತೇವೆ. ಯಾಕಂತ ಕೇಳಿದ್ರೆ ವರ್ಷಕ್ಕೆ ಒಂದು ಸಲ ಮಾಡುವಂತ ಈ ಒಂದು ಪಾದಯಾತ್ರೆ. ಹಾಗಾಗಿ ಪಾದಯಾತ್ರೆಯಲ್ಲಿ ನಾವೆಲ್ಲರೂ ಕೂಡ 6 ಗಂಟೆಗೆ ಒಟ್ಟಾಗಿ ಅಲ್ಲಿ ಶ್ರೀ ಮಂಜುನಾಥನ ಕ್ಷೇತ್ರಕ್ಕೆ ಮತ್ತು ಕೊರಗಜ್ಜನ ಕ್ಷೇತ್ರಕ್ಕೆ ದೊಡ್ಡದಾದಂಥ ಸಂಬಂಧ ಇದೆ. ಹಾಗಾಗಿ ಅಲ್ಲಿ ನಾವೆಲ್ಲರೂ ಒಟ್ಟಿಗೆ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿ ನಮ್ಮಲ್ಲಿ ಏನಾದರೂ ಸಂಕಲ್ಪ ಇದ್ರೆ ವೈಯಕ್ತಿಕವಾಗಲಿ ಒಟ್ಟು ಹಿಂದೂ ಸಮಾಜದ ಐಕ್ಯತೆಗೆ ನಮ್ಮ ಲೋಕ ಕಲ್ಯಾಣಾರ್ಥಕವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ಆದರೂ ಕೂಡ ನಮ್ಮ ವೈಯಕ್ತಿಕ ಏನಾದರೂ ಸಂಕಲ್ಪ ಇದ್ರೆ, ಏನಾದರೂ ಕೆಲಸ ಆಗಬೇಕಾದ್ರೆ ನಾವು ಎನಿಸಿದ್ದನ್ನು ಅಲ್ಲಿ ಸಾಮೂಹಿಕವಾಗಿ ನಾವು ಪ್ರಾರ್ಥನೆ ಮಾಡುವ ಮುಖಾಂತರ ಅಲ್ಲಿಂದ ಒಟ್ಟಾಗಿ ಬಂದು ಇಲ್ಲಿ ನಾವು ಕೊರಗಜ್ಜನಲ್ಲಿ ಕೂಡ ಸಾಮೂಹಿಕ ಪ್ರಾರ್ಥನೆ ನಾವು ಒಟ್ಟಾಗಿ ಮಾಡಲಿಕ್ಕಿದ್ದೇವೆ.